ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ಗೆ ಶಾಕ್, KSCAಗೆ ನೋಟಿಸ್ ಜಾರಿ ಮಾಡಿದ ಬಿಬಿಎಂಪಿ. ಜಾಹೀರಾತು ಶುಲ್ಕ ಪಾವತಿಗೆ ಪಾಲಿಕೆ ಪಟ್ಟು. RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ದುರಂತ, ವಾಟಾಳ್ ನೇತೃತ್ವದಲ್ಲಿಂದು ಕರಾಳ ದಿನಾಚರಣೆ. ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಪ್ರೊಟೆಸ್ಟ್. ಸಿಎಂ ಕಾರ್ಯದರ್ಶಿ ಗೋವಿಂದರಾಜು ಕಿಕ್ಔಟ್, ಸಿದ್ದು ನಿರ್ಧಾರಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಖುಷ್, ಇನ್ನಷ್ಟು ಶನಿ ಸಂತಾನಗಳಿವೆ ಎಂದು ಪೋಸ್ಟ್. ರಾಜ್ಯದಲ್ಲಿ ಮುಂದುವರೆದ ಕೊರೋನಾ ಆರ್ಭಟ, ಎಂಟುನೂರು ಗಡಿ ದಾಟಿದ ಕೋವಿಡ್ ಪಾಸಿಟಿವ್ ಪ್ರಕರಣಗಳು, ನಾಲ್ನೂರ ನಲವತ್ನಾಲ್ಕು ಮಂದಿಗೆ ಹೋಮ್ ಐಸೋಲೇಷನ್. ಶಿವಮೊಗ್ಗದಲ್ಲಿ ಆಟೋ ಬೈಕ್ ನಡುವೆ ಅಪಘಾತ, ಸ್ಥಳದಲ್ಲೇ ಚಾಲಕ ಸಾವು, ಪ್ರಯಾಣಿಕರಿಗೆ ಗಾಯ. ಇತ್ತ ಶಿವಾನಂದ ಸರ್ಕಲ್ನಲ್ಲಿ ಡಿವೈಡರ್ಗೆ ಕಾರು ಡಿಕ್ಕಿ. ಕರ್ನಾಟಕ ಕ್ರಿಕೆಟ್ ಮಂಡಳಿಗೆ ಮತ್ತೊಂದು ಶಾಕ್ ಎದುರಾಗಿದೆ. KSCAಗೆ ನೋಟಿಸ್ ಜಾರಿ ಮಾಡಿದ ಜಿಬಿಎ. KSCAಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ. KSCAಗೆ ನೋಟಿಸ್ ಜಾರಿ ಮಾಡಿದೆ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಹಲವು ವರ್ಷದಿಂದ ಜಾಹೀರಾತು ತೆರಿಗೆ ಕಟ್ಟದ KSCA, Karnataka cricket association ಕಾಯ್ದೆ ಉಲ್ಲಂಘನೆ ಮಾಡಿದೆ, ಜಾಹೀರಾತು ತೆರಿಗೆ ವಂಚನೆ ಮಾಡಿದೆ. ಕ್ರೀಡಾಂಗಣದಲ್ಲಿ ಜಾಹೀರಾತು ಹಾಕಿದ್ರೆ ತೆರಿಗೆಯನ್ನ ಕಟ್ಟಬೇಕಾಗಿತ್ತು, ಆದರೆ ಇಲ್ಲಿಯ ತನಕವೂ ತೆರಿಗೆ ಕಟ್ಟಿಲ್ಲ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಜಾಹೀರಾತು ಬೋರ್ಡ್ಗಳಿವೆ, ಆದರೆ ತೆರಿಗೆ ಕಟ್ಟದೆ ವಂಚನೆ ಮಾಡಿದೆ. ಮ್ಯಾಚ್ ನಡೆಯುವಾಗ ಎಲ್ಇಡಿ ಸೇರಿ ಅನೇಕ ಕಡೆ ಜಾಹೀರಾತನ್ನು ಹಾಕಲಾಗಿತ್ತು. ಅನಧಿಕೃತವಾಗಿ KSCAಯಿಂದ ಜಾಹೀರಾತು ಅಳವಡಿಕೆ ಮಾಡಿದ್ದಾರೆ. KSCAಗೆ ಇದೀಗ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗಿದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ KSCAಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಜಾಹೀರಾತು ಅಳವಡಿಕೆಗೆ ಅನುಮತಿಯನ್ನೇ ಪಡೆದಿಲ್ಲ. ಜಿಬಿಎಯಿಂದ ಇಲ್ಲಿ ತನಕ ಇವರು ಅನುಮತಿ ಪಡೆದಿಲ್ಲ ಮತ್ತು ತೆರಿಗೆ ಕಟ್ಟಿಲ್ಲ. ಅಡ್ವರ್ಟೈಸ್ಮೆಂಟ್ಸ್ ಹಾಕ್ತಾನೇ ಇದ್ದಾರೆ. ತೆರಿಗೆ ಪಾವತಿ ಮಾಡಬೇಕು ಅನ್ನುವಂಥ ಒಂದು ನಿಯಮ ಇದೆ, ಆದರೂ ಕೂಡ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದೆ K S C A. Karnataka cricket ಅಸೋಸಿಯೇಷನ್ಗೆ ಇದೀಗ ಮತ್ತೊಂದು ಶಾಕ್. ಜಿಬಿಎ ಕಡೆಯಿಂದ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಕಡೆಯಿಂದ KSCAಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಜಾಹೀರಾತು ಶುಲ್ಕವನ್ನ ಪಾವತಿಯೇ ಮಾಡಿಲ್ಲ. ಮ್ಯಾಚ್ ನಡೆಯುವಾಗ ಎಲ್ಇಡಿ ಸೇರಿದಂತೆ ಅನೇಕ ಕಡೆ ಜಾಹೀರಾತುಗಳನ್ನು ಕೂಡ ಹಾಕಿದ್ರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಆದರೆ ತೆರಿಗೆಯನ್ನೇ ಇವರು ಪಾವತಿ ಮಾಡಿಲ್ಲ. ಅನಧಿಕೃತವಾಗಿ KSCAಯಿಂದ ಜಾಹೀರಾತು ಅಳವಡಿಕೆ ಮಾಡಿದಂತಹ ಕಾರಣದಿಂದ, ತೆರಿಗೆಯನ್ನು ಪಾವತಿ ಮಾಡದೇ ಇರುವಂತಹ ಕಾರಣದಿಂದ KSCAಗೆ ಇದೀಗ ಜಿಬಿಎ ಶಾಕ್ ನೀಡಿದೆ.
ಕರ್ನಾಟಕ ಕ್ರಿಕೆಟ್ ಮಂಡಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಕ್ರೀಡಾಂಗಣದಲ್ಲಿ ಎಲ್ ಇ ಡಿ ಸೇರಿದಂತೆ ಹಲವಾರು ಕಡೆ ಇವರು ಜಾಹೀರಾತುಗಳನ್ನು ಹಾಕಿದ್ರು. ಆದರೆ ಜಾಹೀರಾತಿನ ಶುಲ್ಕವನ್ನು, ತೆರಿಗೆಯನ್ನು ಇವರು ಕಟ್ಟದೆ ವಂಚನೆಯನ್ನು ಮಾಡಿದ್ದಾರೆ. ಹಲವು ವರ್ಷದಿಂದ, ಇತ್ತೀಚೆಗೇನಲ್ಲ, ಹಲವು ವರ್ಷದಿಂದ ಇವರು ಟ್ಯಾಕ್ಸೇ ಪೇ ಮಾಡಿಲ್ಲ. ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಅಂತ ಇರುತ್ತೆ, ಇವರೆಲ್ಲ ಕಡೆ ಅಡ್ವರ್ಟೈಸ್ ಹಾಕ್ಕೊಳ್ತಾ ಇದ್ರು. ಆದರೆ ಇಲ್ಲಿಯ ತನಕವೂ ಟ್ಯಾಕ್ಸ್ಗೆ ಪೇನೇ ಮಾಡಿಲ್ಲ. ಜಿ ಬಿ ಎಯಿಂದ ಜಾಹೀರಾತು ಅಳವಡಿಕೆಗೆ ಅನುಮತಿಯೇ ಪಡೆದಿಲ್ಲ. ಜಿ ಬಿ ಎ ನೋಟಿಸ್ ಕೊಟ್ಟರು ಕೂಡ ಕ್ಯಾರೆ ಅನ್ನದ K S C A tax pay ಮಾಡದೆ ನೋಟಿಸ್ಗೂ ಕ್ಯಾರೆ ಅಂದಿಲ್ಲ ಇವರು. ಇದರಿಂದ ಜಿ ಬಿ ಎ ನೂರಾರು ಕೋಟಿ ನಷ್ಟ ಉಂಟಾಗಿದೆ. ಕಳೆದ ಮೂರು ನಾಲ್ಕು ವರ್ಷಗಳಿಂದ ನೋಟಿಸ್ ನೀಡಿದ್ರು ಕೂಡ don't care. ಜಾಹೀರಾತು ಶುಲ್ಕ ಪಾವತಿಗೆ ಇದೀಗ ಜಿ ಬಿ ಎ ಬಿಗಿ ಪಟ್ಟು ಹಿಡಿದಿದೆ. ಶುಲ್ಕ ಪಾವತಿ ಮಾಡದಿದ್ರೆ ಕಾನೂನು ಕ್ರಮ ಕೈಗೊಳ್ತೀವಿ ಎನ್ನುವಂಥ ಎಚ್ಚರಿಕೆಯನ್ನು ಜಿ ಬಿ ಎ ನೀಡಿದೆ. ಅಶ್ವವೇಗ ನ್ಯೂಸ್ಗೆ ಜಿ ಬಿ ಎ ಜಾಹೀರಾತು ವಿಭಾಗ ಅಧಿಕಾರಿ ಮಾಹಿತಿಯನ್ನು ನೀಡಿದ್ದಾರೆ. ಜಿ ಬಿ ಎಯಿಂದ ಜಾಹೀರಾತು ಅಳವಡಿಕೆಗೆ ಇವರು ಅನುಮತಿಯೇ ಪಡೆದಿಲ್ಲ ಕೆ ಎಸ್ ಸಿ ಎ ಅವರು. ನೋಟಿಸ್ ಕೊಟ್ಟರು ಕೂಡ ಕ್ಯಾರೆ ಅಂತ ಕೂಡ ಹೇಳ್ತಾ ಇಲ್ಲ ಅವರು. ಇದರಿಂದ ಜಿ ಬಿ ಎಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಕಳೆದ ಮೂರು ನಾಲ್ಕು ವರ್ಷಗಳಿಂದ ಇವರಿಗೆ ನೋಟಿಸ್ ಕೊಡ್ತಾ ಇದ್ರು ಕೂಡ ಇವರು ಕ್ಯಾರೆ ಅಂತ ಇಲ್ಲ, ಶುಲ್ಕವನ್ನು ಪಾವತಿ ಮಾಡ್ತಾ ಇಲ್ಲ. ಜಾಹೀರಾತು ಶುಲ್ಕ ಪಾವತಿ ಮಾಡಬೇಕು ಅಂತ ಜಿ ಬಿ ಎ ಇದೀಗ ಬಿಗಿ ಪಟ್ಟನ್ನು ಹಿಡಿದಿದೆ. ಶುಲ್ಕವನ್ನು ಪಾವತಿ ಮಾಡದೇ ಇದ್ರೆ ಕಾನೂನು ಕ್ರಮದ ಎಚ್ಚರಿಕೆಯನ್ನು ನೋಡಿದ್ದಾರೆ. ನಮ್ಮ ಅಶ್ವೇಗ ನ್ಯೂಸ್ಗೆ ಜಿ ಬಿ ಎ ಜಾಹೀರಾತು ವಿಭಾಗ ಅಧಿಕಾರಿ ಮಾಹಿತಿಯನ್ನು ನೀಡಿದ್ದಾರೆ. ಜಿ ಬಿ ಎ ಅವರ ಕಡೆಯಿಂದ ಪ್ರತಿ ಸರ್ತಿ ನೋಟಿಸ್ ಹೋದಾಗಲೂ ಕೂಡ ಕೆ ಎಸ್ ಸಿ ಎ ಅವರು don't care attitude ಅನ್ನು ತೋರಿಸಿದ್ದಾರೆ. ಇದರಿಂದ ಇವರು ಶುಲ್ಕವನ್ನು ಪಾವತಿ ಮಾಡದೇ ಇರುವಂತಹ ಕಾರಣದಿಂದ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ. ಇದೀಗ ಬಹಳ ಸೀರಿಯಸ್ ಆಗಿ ತಗೊಂಡಿರುವಂತಹ ಜಿ ಬಿ ಎ ಅವರು ಶುಲ್ಕವನ್ನು ಪಾವತಿ ಮಾಡಲೇಬೇಕು ಅಂತ ಬಿಗಿ ಪಟ್ಟನ್ನು ಹಿಡಿದಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಏನು ಈ ಜಿ ಬಿ ಎ ಇದೀಗ ಪಟ್ಟು ಹಿಡಿದಿದೆ, ಕೆ ಎಸ್ ಸಿ ಎ ಅವರು ಕೆ ಎಸ್ ಸಿ ಎ ಇದುವರೆಗೂ ಶುಲ್ಕವನ್ನು ಪಾವತಿ ಮಾಡಿಲ್ಲ, ಮೂರ್ನಾಲ್ಕು ವರ್ಷಗಳಿಂದ ಇವರು ನೋಟಿಸ್ ಕೊಡ್ತಾ ಇದ್ರು, don't care attitude ಅಲ್ಲಿದ್ದಾರೆ. ಇದೀಗ ಬಿಗಿ ಪಟ್ಟು ಹಿಡಿದು ಇವರು ಪೇ ಮಾಡದೇ ಇದ್ರೆ ಕಾನೂನು ಕ್ರಮವನ್ನು ಕೈಗೊಳ್ತೀವಿ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಏನಿದೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು, ಕಳೆದ ಹಲವು ವರ್ಷಗಳಿಂದ ಕೂಡ ಕೆ ಎಸ್ ಸಿ ಅಂದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣ ಎಲ್ಲೋ ಒಂದ್ ಕಡೆ ಬಿಬಿಎಂಪಿಗೆ ವಂಚನೆ ಮಾಡ್ಕೊಂಡ್ ಬಂದಿರುವಂತದ್ದು. ಯಾಕಂದ್ರೆ ಕಳೆದ ಐದಾರು ವರ್ಷಗಳಿಂದ ಕೂಡ ಏನು ಅಲ್ಲಿ ಮ್ಯಾಚ್ ನಡೆಯುತ್ತೆ, ಮ್ಯಾಚ್ ನಡೆದಾಗ ಏನೋ ಒಂದು ಅನಧಿಕೃತವಾಗಿ ಜಾಹೀರಾತುಗಳು ಅಳವಡಿಕೆ ಮಾಡ್ತಾರೆ. ಅಂದ್ರೆ ಎಲ್ ಸಿ ಡಿ ಸ್ಕ್ರೀನ್ಗಳಾಗಿರ್ಬೋದು, ದೊಡ್ಡ ಮಟ್ಟದ ಸ್ಕ್ರೀನ್ಗಳಾಗಿರ್ಬೋದು, ಎಲ್ಲಾನು ಕೂಡ ಒಂದ್ ರೀತಿಯಲ್ಲಿ ಬಿಬಿಎಂಪಿ ಲೆಕ್ಕದಲ್ಲಿ, ಬಿಬಿಎಂಪಿ ಕಾನೂನಿನಲ್ಲಿ ಏನು ಇವೆಲ್ಲಾನು ಕೂಡ ಒಂದ್ ರೀತಿಯಲ್ಲಿ ಏನೊಂದು ಜಾಹೀರಾತು ಲೆಕ್ಕ ಬರುತ್ತೆ. ಆದ್ರೆ ಇದುವರೆಗೂ ಕೂಡ ಒಂದು ರೂಪಾಯಿನೂ ಜಾಹೀರಾತು ಕಟ್ಟದೆ ಒಂದ್ ರೀತಿಯಲ್ಲಿ ಬೇಕಾಬಿಟ್ಟಿ ಒಂದ್ ರೀತಿ ವರ್ತನೆ ಮಾಡ್ತಿರುವಂತ ಕೆ ಎಸ್ ಸಿ ಅಧಿಕಾರಿಗಳಿಗೆ ಕಳೆದ ಹದಿನೈದು ದಿನಗಳ ಹಿಂದೆ ಏನು ಬಿಬಿಎಂಪಿ ಒಂದು ನೋಟಿಸ್ ಕೊಟ್ಟಿರುವಂತದ್ದು. ಕಳೆದ ಒಂದು ಏಳೆಂಟು ವರ್ಷಗಳಿಂದ ಕೂಡ ನೀವು ನಮ್ಗೆ ತೆರಿಗೆ ಕಟ್ತಲ್ಲ, ಅಂದ್ರೆ ಜಾಹೀರಾತು ತೆರಿಗೆ ಕಟ್ತಲ್ಲ, ಜಾಹೀರಾತು ತೆರಿಗೆ ಕಟ್ಟಬೇಕು, ಇಲ್ಲ ಅಂದ್ರೆ ನಾವು ಬಿಬಿಎಂಪಿ ಇಂದ ಕಾನೂನು ಕ್ರಮ ಕೈಗೊಳ್ತೀವಿ. ಈಗಾಗಲೇ ನಾವು ಹಲವು ಬಾರಿ ನೋಟಿಸ್ ಕೊಟ್ಟಿದ್ರು ಕೂಡ ನೀವು ಯಾಕೋ ಅದ್ರ ಬಗ್ಗೆ ಕ್ರಮ ಕೈಗೊಳ್ತಲ್ಲ, ನೀವು ತೆರಿಗೆನೂ ಕಟ್ತಲ್ಲ, ಒಂದ್ ರೀತಿಯಲ್ಲಿ ಶುಲ್ಕನೂ ಕಟ್ತಲ್ಲ, ಈ ಹಿನ್ನೆಲೆಯಲ್ಲಿ ಇದ್ರ ಮೇಲೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಕೂಡ ಈಗಾಗಲೇ ಎಚ್ಚರಿಕೆ ಕೊಟ್ಟಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ ಕೆ ಎಸ್ ಸಿ ಕಳೆದ ಮೂರ್ನಾಲ್ಕು ದಿನಗಳಿಂದ ನೋಡ್ಬೋದು, ಹನ್ನೊಂದು ಜನ ರಕ್ತ ಕೊಡದಂತ ಕೆ ಎಸ್ ಸಿ ಸ್ಟೇಡಿಯಂ ಇವತ್ತು ನಿಜವಾಗ್ಲೂ ಕೂಡ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಏನೊಂದು ಬಿಸ್ನೆಸ್ ಜಾಗ ಆಗಿರುವಂತದ್ದು. ಯಾಕಂದ್ರೆ ನೋಡ್ತಾ ಇರೋದು ಒಂದೊಂದು ಮ್ಯಾಚ್ ಕೂಡ ಅಲ್ಲಿ ಅರವತ್ತು ಎಪ್ಪತ್ತು ಕೋಟಿ ಹೆಚ್ಚು ಲಾಭ ಬರುತ್ತೆ. ಆದ್ರೆ ಇಲ್ಲಿ ವಂಚನೆ ಮಾಡ್ಕೊಂಡು ಬಿಜೆಪಿ ವಂಚನೆ ಮಾಡ್ಕೊಂಡು ಈ ರೀತಿ ಯಾಕೆ ಅಂತ ಕೂಡ ಈಗಾಗಲೇ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇರುವಂತದ್ದು. Santosh.
Yes sir, thank you. G B ಎಯಿಂದ ಇದೀಗ don't care attitude ತೋರಿಸಿದಂತಹ K S C ಎಗೆ ನೋಟಿಸ್ ಕೊಟ್ಟಿದ್ದಾರೆ. ಪೇ ಮಾಡಲೇಬೇಕು, ಇಲ್ದಿದ್ರೆ ಕಾನೂನು ಕ್ರಮವನ್ನು ಕೈಗೊಳ್ತೀವಿ ಅನ್ನುವಂಥ ಕಟ್ಟೆಚ್ಚರವನ್ನು ಜಿ ಬಿ ಎ ಇದೀಗ ಕೆ ಎಸ್ ಸಿ ಎಗೆ ನೀಡಿದೆ. ಜಾಹೀರಾತು ವಿಭಾಗದಲ್ಲಿ ಇವರು ಏನು ಮೋಸವನ್ನು ಮಾಡಿದ್ರು, ಅಡ್ವರ್ಟೈಸ್ ಮಾಡಿಯೂ ಕೂಡ ಇವರು ಶುಲ್ಕವನ್ನು ಪಾವತಿ ಮಾಡಿರಲಿಲ್ಲ. ಇದೀಗ ಶುಲ್ಕವನ್ನು ಪಾವತಿ ಮಾಡಲೇಬೇಕು ಅನ್ನುವಂಥ ರೀತಿಯಲ್ಲಿ ಮತ್ತೊಂದು ಶಾಕನ್ನು ಕೆ ಎಸ್ ಸಿ ಎಗೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ನೀಡಿದೆ. ಸಿಎಂ ಕಾರ್ಯದರ್ಶಿ ಹುದ್ದೆಯಿಂದ ಗೋವಿಂದರಾಜು ಅವರಿಗೆ ಗೇಟ್ ಪಾಸ್. ಸಿಎಂ ಕಾರ್ಯದರ್ಶಿ ಹುದ್ದೆಯಿಂದ ಗೋವಿಂದರಾಜು ಗೇಟ್ ಪಾಸ್. ಮುಖ್ಯಮಂತ್ರಿಗಳ ನಿರ್ಧಾರಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಫುಲ್ ಖುಷ್. ಸಿಎಂ ಜೊತೆಗೆ ಇನ್ನಷ್ಟು ಶನಿ ಸಂತಾನಗಳಿವೆ ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜಾಲತಾಣದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಎ ಆರ್ ಹುಸೇನ್ ಪೋಸ್ಟ್ ಮಾಡಿದ್ದಾರೆ. ಇದು ಖಂಡಿತ ಆಗಬೇಕು, ಈತನಿಂದ ಯಾವುದೇ ಪ್ರಯೋಜನ ಇಲ್ಲ, ಪಕ್ಷಕ್ಕಾಗಲಿ ಸರ್ಕಾರಕ್ಕಾಗಲಿ ಗೋವಿಂದರಾಜುವಿಂದ ಲಾಭವೇ ಇರಲಿಲ್ಲ. ಮುಖ್ಯಮಂತ್ರಿಗಳ ಅಕ್ಕಪಕ್ಕ ಇನ್ನಷ್ಟು ಶನಿ ಸಂತಾನಗಳಿವೆ. ಇದರ ಜೊತೆ ಡಿ ಸಿ ಎಂ ಸುತ್ತಮುತ್ತ ಫ್ರಾಡ್ಗಳ ಸಂತೆಯೇ ಇದೆ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇಂತಹ ನೀಚರಿಂದ ಪಕ್ಷದ ಕಾರ್ಯಕರ್ತರು ರೋಸಿ ಹೋಗಿದ್ದಾರೆ. ಜಾಲತಾಣದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಎ ಆರ್ ಹುಸೇನ್ ಪೋಸ್ಟ್ ಮಾಡಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಿಎಂ ಕಾರ್ಯದರ್ಶಿ ಗೋವಿಂದರಾಜು ಅವರಿಗೆ ಗೇಟ್ ಪಾಸ್ ಕೊಟ್ಟಂತಹ ವಿಚಾರ, ಮುಖ್ಯಮಂತ್ರಿಗಳ ಈ ನಿರ್ಧಾರಕ್ಕೆ ಕಾಂಗ್ರೆಸ್ನ ಕಾರ್ಯಕರ್ತರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಜಾಲತಾಣದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಎ ಆರ್ ಹುಸೇನ್ ಪೋಸ್ಟ್ ಮಾಡಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಿಎಂ ಜೊತೆಗೆ ಇನ್ನಷ್ಟು ಶನಿ ಸಂತಾನಗಳಿವೆ, ಅವರು ಕೂಡ ಆದಷ್ಟು ಬೇಗ ಹೊರಟ್ರೆ ನಾವು ಬಹಳ ಖುಷಿಯಿಂದ ಇರಬಹುದು, ಬಹಳ ಖುಷಿಯಿಂದ ಕೆಲಸ ಮಾಡಬಹುದು. ಇದು ಖಂಡಿತ ಆಗಲೇಬೇಕು, ಇದರಿಂದ ಯಾವುದೇ ಪ್ರಯೋಜನ ಇರಲಿಲ್ಲ, ಪಕ್ಷಕ್ಕಾಗಲಿ ಸರ್ಕಾರಕ್ಕಾಗಲಿ ಯಾವುದೇ ಥರದ ಲಾಭ ಗೋವಿಂದರಾಜುವಿಂದ ಇರಲಿಲ್ಲ. ಇನ್ನಷ್ಟು ಮುಖ್ಯಮಂತ್ರಿಗಳ ಅಕ್ಕಪಕ್ಕ ಇನ್ನಷ್ಟು ಶನಿ ಸಂತಾನಗಳಿವೆ, ಅವರು ಕೂಡ ಹೋಗಬೇಕು. ಇದ್ರ ಜೊತೆಗೆ D C M D K Shivakumar ಅವ್ರ ಸುತ್ತಮುತ್ತ ಕೂಡ ಫ್ರಾಡ್ಗಳ ಸಂತೆನೇ ಇದೆ, ಒಬ್ರಿಬ್ರಲ್ಲ ಸಂತೆನೇ ಇದೆ ಫ್ರಾಡ್ಗಳದು. ಅವರೂ ಕೂಡ ಹೋದರೆ ಇನ್ನೂ ಅನುಕೂಲ ಇರುತ್ತೆ. ಇಂತಹ ನೀಚರಿಂದ ಪಕ್ಷದ ಕಾರ್ಯಕರ್ತರು ರೋಸಿ ಹೋಗಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಜಾಲತಾಣದಲ್ಲಿ ಕೆ ಪಿ ಸಿ ಸಿ ಉಪಾಧ್ಯಕ್ಷ ಎ ಆರ್ ಹುಸೇನ್ ಪೋಸ್ಟನ್ನು ಮಾಡಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಒಟ್ಟಾರೆ ಈ ಒಂದು ಮುಖ್ಯಮಂತ್ರಿಗಳ ನಿರ್ಧಾರದಿಂದ ಸಿಎಂ ಕಾರ್ಯದರ್ಶಿ ಹುದ್ದೆಯಿಂದ ಗೋವಿಂದರಾಜ್ ಅವರಿಗೆ ಗೇಟ್ ಪಾಸ್ ಕೊಟ್ಟಿರೋ ವಿಚಾರವಾಗಿ ಕಾಂಗ್ರೆಸ್ನ ಕಾರ್ಯಕರ್ತರು ಖುಷಿಯಾಗಿದ್ದಾರೆ. RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ದುರಂತ, ಮೃತಪಟ್ಟಂಥವರಿಗೆ ಹೆಚ್ಚಿನ ಪರಿಹಾರ ನೀಡಲು ಶಿಫಾರಸು. ಆರ್ಸಿಬಿಯ victory parade ವೇಳೆ ಕಾಲ್ತುಳಿತ ದುರಂತ, ಮೃತಪಟ್ಟಂಥವರಿಗೆ ಹೆಚ್ಚಿನ ಪರಿಹಾರ ನೀಡೋದಕ್ಕೆ ಶಿಫಾರಸು ಮಾಡಲಾಗ್ತಾ ಇದೆ. ಸರ್ಕಾರಕ್ಕೆ ವರದಿಯನ್ನು ನೀಡಲು ಮಾನವ ಹಕ್ಕುಗಳ ಆಯೋಗ ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಸರ್ಕಾರದ ನಿರ್ಲಕ್ಷ್ಯದಿಂದ ಹನ್ನೊಂದು ಮಂದಿಯ ಸಾವಾಗಿದೆ. ಅಮಾಯಕರ ಸಾವಿಗೆ ಸರ್ಕಾರ ಜವಾಬ್ದಾರಿ ಹೊರಲೇಬೇಕು. ಈಗಾಗಲೇ ರಾಜ್ಯ ಸರ್ಕಾರ ಹತ್ತು ಲಕ್ಷ ಪರಿಹಾರವನ್ನು ಘೋಷಿಸಿದೆ. ಆದರೂ ಅದು ಸಾಲದು, ಇಪ್ಪತ್ತು ಲಕ್ಷ ಪರಿಹಾರ ನೀಡುವಂತೆ ಮಾನವ ಹಕ್ಕುಗಳ ಆಯೋಗ ಇದೀಗ ಮನವಿಯನ್ನು ಮಾಡೋದಕ್ಕೆ ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಘಟನೆ ಸಂಬಂಧ ಸುಮೋಟೋ ಕೇಸ್ ದಾಖಲಿಸಿ ನೋಟಿಸ್ ನೀಡಲಾಗಿದೆ. ತನಿಖಾಧಿಕಾರಿಗಳಿಂದ ಘಟನೆ ಬಗ್ಗೆ ವಿವರಣೆ ಪಡೆಯಲು ಸಿದ್ಧತೆಯನ್ನು ನಡೆಸಿಕೊಂಡಿದ್ದಾರೆ. ಸರ್ಕಾರಕ್ಕೆ ಶಿಫಾರಸು ಮಾಡಲಿರೋ ಮಾನವ ಹಕ್ಕುಗಳ ಆಯೋಗ. ಏನೀ ಸರ್ಕಾರದ ಒಂದು ಅಚಾತುರ್ಯದಿಂದ ನಡೀತು ಕಾಲ್ತುಳಿತ, ಅದರಲ್ಲಿ ಹನ್ನೊಂದು ಮಂದಿಯ ಸಾವು. ಆ ಸತ್ತಂತಹ ಮನೆಯವರಿಗೆ ಸರ್ಕಾರ ಹತ್ತು ಲಕ್ಷ ಪರಿಹಾರವನ್ನು ಘೋಷಿಸಿತ್ತು. ಆದರೆ ಅದು ಸಾಲದು, ನಿಮ್ಮ ಅಜಾಗರೂಕತೆಯಿಂದ ಅಚಾತುರ್ಯದಿಂದ ನಡೆದಂಥ ಈ ಒಂದು ದುರಂತಕ್ಕೆ ಇಪ್ಪತ್ತು ಲಕ್ಷದವರೆಗೂ ತಾವು ಪರಿಹಾರದ ಮೊತ್ತವನ್ನು ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಮಾನವ ಹಕ್ಕುಗಳ ಆಯೋಗ ಮನವಿಯನ್ನು ಮಾಡೋದಕ್ಕೆ ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಮೃತಪಟ್ಟಂಥವರ ಕುಟುಂಬಕ್ಕೆ ಆರ್ಥಿಕವಾಗಿ ನೀವು ಬೆನ್ನೆಲುಬಾಗಿ ನಿಲ್ಲಬೇಕು, ಅವರಿನ್ಯಾರೂ ಇರೋದಿಲ್ಲ ಅವರುಗಳಿಗೆ. ಆದ್ದರಿಂದ ಹತ್ತು ಲಕ್ಷ ಯಾವುದೇ ಕಾರಣಕ್ಕೂ ಸಾಲಲ್ಲ, ಇಪ್ಪತ್ತು ಲಕ್ಷದವರೆಗೂ ತಾವು ಇವರಿಗೆ ಪರಿಹಾರದ ಮೊತ್ತವನ್ನು ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಮಾನವ ಹಕ್ಕುಗಳ ಆಯೋಗ ಸಿದ್ಧತೆಯನ್ನು ನಡೆಸಿದೆ. ಘಟನೆ ಸಂಬಂಧ ಸುಮೋಟೋ ಕೇಸನ್ನು ದಾಖಲಿಸಿ ನೋಟಿಸ್ ನೀಡಲಾಗಿದೆ. ಮಾನವ ಹಕ್ಕುಗಳ ಆಯೋಗದಿಂದ ಆರೋಗ್ಯ ಇಲಾಖೆ ಸೆಕ್ರೆಟರಿ, ಕೆ ಎಸ್ ಸಿ ಎ ಆಡಳಿತ ಮಂಡಳಿ ಮತ್ತು ಪೊಲೀಸ್ ಕಮಿಷನರಿಗೂ ಕೂಡ ನೋಟಿಸ್ ನೀಡಲಾಗಿದೆ. ಪರಿಹಾರದ ಮೊತ್ತ ಹೆಚ್ಚಳ ಶಿಫಾರಸಿಗೆ ಯಾವೆಲ್ಲ ಮಾನದಂಡಗಳನ್ನು ಮಾನವ ಹಕ್ಕುಗಳ ಆಯೋಗ ಪರಿಶೀಲಿಸುತ್ತೆ, ತದನಂತರದಲ್ಲಿ ಮನವಿ ಮಾಡುತ್ತೆ ಅನ್ನುವಂಥದ್ದು ನೋಡಬೇಕಾಗಿದೆ. ಸರ್ಕಾರಕ್ಕೆ ಶಿಫಾರಸಿನ ವರದಿಯನ್ನು ನೀಡೋದಕ್ಕೆ ಮಾನವ ಹಕ್ಕುಗಳ ಆಯೋಗ ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಸರ್ಕಾರದ ನಿರ್ಲಕ್ಷ್ಯದಿಂದ, ಅಜಾಗರೂಕತೆಯಿಂದ RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ನಡೀತು. ಅದರಲ್ಲಿ ಹನ್ನೊಂದು ಅಮಾಯಕರು ಸಾವನ್ನಪ್ಪಿದರು. ಅಮಾಯಕರ ಈ ಈ ಒಂದು ಸಾವಿಗೆ ಸರ್ಕಾರವೇ ಸಂಪೂರ್ಣವಾದಂತಹ ನೈತಿಕ ಹೊಣೆಯನ್ನು ಹೊರಬೇಕು, ಜವಾಬ್ದಾರಿಯನ್ನು ಹೊರಬೇಕು. ಅವ್ರಿಗೆ ಹತ್ತು ಲಕ್ಷ ಪರಿಹಾರ ನೀಡುವಂಥದ್ದು ಯಾವ ಇದಕ್ಕೂ ಸಾಲಲ್ಲ, ಯಾಕೆಂದರೆ ಅವರೇ ಬೆನ್ನೆಲುಬಾಗಿರ್ತಾರೆ ಕುಟುಂಬಕ್ಕೆ.
ಆದರೂ ಕೂಡ ಹತ್ತು ಲಕ್ಷ ಯಾವುದೇ ಕಾರಣಕ್ಕೂ ಸಾಲಲ್ಲ ಅಂತ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಅಜಯ್, ಏನೀ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು R C B ವಿಜಯೋತ್ಸವದ ಕಾಲ್ತುಳಿತ ವೇಳೆ, ಅವರುಗಳಿಗೆ ಹತ್ತು ಲಕ್ಷ ಪರಿಹಾರವನ್ನು ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಆದರೆ ಇದೀಗ ಮಾನವ ಹಕ್ಕುಗಳ ಆಯೋಗ ಇದು ಸಾಲಲ್ಲ, ಇಪ್ಪತ್ತು ಲಕ್ಷದವರೆಗೂ ತಾವು ಪರಿಹಾರ ಮೊತ್ತವನ್ನು ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಮನವಿ ಮಾಡೋದಕ್ಕೆ ಸಿದ್ಧತೆಯನ್ನು ನಡೆಸ್ಕೊಂಡಿದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಖಂಡಿತವಾಗ್ಲೂ ಸಂತೋಷ್, ಈಗಾಗಲೇ ಏನು ಮಾನವ ಹಕ್ಕುಗಳ ಆಯೋಗ ಕೂಡ ಈ ಒಂದು ಕೇಸ್ನಲ್ಲೂ ಕೂಡ ಎಂಟ್ರಿ ಆಗಿರುವಂತದ್ದು. ಯಾಕಂದ್ರೆ ಇದೊಂದ್ ರೀತಿ ಹ್ಯೂಮನ್ ರೈಟ್ಸ್ ಅಂದ್ರೆ ಮಾನವ ಯಾರೇ ಆಗಿದ್ರು ಕೂಡ ಇದನ್ನ ಕೇಳಬಹುದು, ಪ್ರಶ್ನೆ ಮಾಡ್ಬೋದು. ಆ ಒಂದು ವಿಚಾರವಾಗಿ ಈಗಾಗಲೇ ಮಾನವ ಹಕ್ಕುಗಳ ಆಯೋಗದಿಂದ ಈಗಾಗಲೇ ಪ್ರಕರಣ ಸಂಬಂಧ ಸರ್ಕಾರಕ್ಕೆ ಶಿಫಾರಸಿನ ವರದಿ ನೀಡಲಿಕ್ಕೂ ಕೂಡ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಘಟನೆಯಲ್ಲಿ ಮೃತಪಟ್ಟವರಿಗೆ ಹೆಚ್ಚಿನ ಪರಿಹಾರ ನೀಡಬೇಕು ಅಂತ ಹೇಳಿ ಈಗ ಸರ್ಕಾರಕ್ಕೆ ಶಿಫಾರಸನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇಲ್ಲಿ ಅಮಾಯಕರ ಜೀವ ಈಗ ಬಲಿಯಾಗಿರುವಂತದ್ದು. ಆ ಒಂದು ಉದ್ದೇಶದಿಂದಾಗಿ ಸರ್ಕಾರ ಈ ಒಂದು ಏನು ಪರಿಹಾರವನ್ನ ಕೊಟ್ಟಿದೆ ಹತ್ತು ಲಕ್ಷ, ಅದನ್ನ ಮರುಪರಿಶೀಲನೆಯನ್ನ ಮಾಡ್ಬೇಕಾಗತ್ತೆ. ಸರ್ಕಾರ ಸದ್ಯ ಹತ್ತು ಲಕ್ಷ ಪರಿಹಾರ ಪರಿಹಾರ ಘೋಷಣೆ ಮಾಡಿದೆ, ಅದನ್ನ ಇಪ್ಪತ್ತು ಲಕ್ಷಕ್ಕೆ ಪರಿಹಾರದ ಮೊತ್ತವನ್ನು ಹೆಚ್ಚಿಸಬೇಕು ಅಂತ ಹೇಳಿ ಈಗಾಗ್ಲೇ ಮಾನವ ಹಕ್ಕುಗಳ ಈ ಆಯೋಗ ಏನಿದೆ ಅದು ಕೂಡ ಈಗಾಗ್ಲೇ ಅವ್ರಿಗೂ ಕೂಡ ವರದಿ ನೀಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ತಿದ್ದಾರೆ. ಯಾಕಾಗಿ ಹಿಂಗ್ ಮಾಡ್ತಾರೆ ಅಂತಾನು ಕೂಡ ಕೆಲವರು ಪ್ರಶ್ನೆಯನ್ನ ಕೇಳ್ಬೋದು. ಯಾಕಂದ್ರೆ ಈಗ ಒಬ್ಬೊಬ್ರೇ ಮಕ್ಳಿರ್ತಾರೆ, ಅವ್ರ ಮೇಲೆ ಕುಟುಂಬ ಅವಲಂಬಿತವಾಗಿರುತ್ತೆ. ಅಂದ್ರೆ ಈಗ ಯಾರೇ ಒಬ್ಬ ಗಂಡ್ಮಗ ಆಗಿರ್ಬೋದು ಅಥವಾ ಹೆಣ್ಮಗು ಆಗಿರ್ಬೋದು, ಅವ್ರು ಏನೋ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಆ ಸಂದರ್ಭದಲ್ಲಿ ಈ ರೀತಿಯಾದಂತ ಘಟನೆ ಆಗಿರುತ್ತೆ. ಜೊತೆಗೆ ಅವ್ರು ಎಜುಕೇಶನ್ ಮಾಡ್ತಿರ್ತಾರೆ, ಅದಕ್ಕೆ ಕೂಡ ಸಾಕಷ್ಟು ಒಂದ್ ರೀತಿ ಖರ್ಚಾಗಿರುತ್ತೆ. ಸೊ ಈಗ ಈ ಒಂದು ಎಲ್ಲಾ ವಿಚಾರಗಳನ್ನು ಕೂಡ ಏನು ಗಮನದಲ್ಲಿಟ್ಕೊಂಡು ಈಗ ಈ ಒಂದು ವಿಚಾರವಾಗಿ ಆ ಮಾನವ ಹಕ್ಕುಗಳ ಆಯೋಗ ಏನಿದೆ ಅವರು ಕೂಡ ಇಪ್ಪತ್ತು ಲಕ್ಷ ಪರಿಹಾರವನ್ನ ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿ ಈಗಾಗಲೇ ವರದಿಯನ್ನ ಸಲ್ಲಿಕೆ ಮಾಡ್ಬೇಕು ಅಂತ ಹೇಳಿ ಸಿದ್ಧತೆಯನ್ನ ಮಾಡಿದ್ದಾರೆ. ಪ್ರತಿಯೊಂದು ವಿಚಾರಗಳನ್ನು ಕೂಡ ಆಲಿಸಿದ್ದಾರೆ, ಸರ್ಕಾರಕ್ಕೂ ಕೂಡ ವರದಿಯನ್ನ ಸಲ್ಲಿಸ್ತಾರೆ. ಆ ನಂತರ ಸರ್ಕಾರದಲ್ಲಿರುವಂತಹ ಉನ್ನತ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಆ ಉನ್ನತ ಮಟ್ಟದ ಸಚಿವರಾಗಿರ್ಬೋದು ಅಥವಾ ಮುಖ್ಯಮಂತ್ರಿಗಳಾಗಿರ್ಬೋದು, ಅವರು ಅದನ್ನ ಆಲಿಸ್ಬೇಕಾಗತ್ತೆ. ಆ ನಂತರ ಆಲಿಸಿದ ನಂತರದಲ್ಲಿ ಅವರು ಇಪ್ಪತ್ತು ಲಕ್ಷವನ್ನ ಕೊಡ್ಬೇಕಾ ಕೊಡ್ಬಾರ್ದ ಅನ್ನೋದ್ರ ಬಗ್ಗೆ ಅವರು ಡಿಸೈಡ್ ಮಾಡ್ತಾರೆ. ಆದ್ರೆ ಇಲ್ಲಿ ಈ ಮಾನವ ಹಕ್ಕುಗಳ ಆಯೋಗ ಏನಿದೆ ಇಲ್ಲಿನ ಅಧಿಕಾರಿಗಳಂತೂ ಈಗಾಗಲೇ ಶಿಫಾರಸ್ ಮಾಡಿದ್ದಾರೆ. ಮತ್ತೆ ಗಾಯಾಳುಗಳೇನಿದ್ದಾರೆ ಅವ್ರಿಗೂ ಕೂಡ ಸೂಕ್ತವಾದಂತಹ ಪರಿಹಾರಗಳನ್ನ ಕೊಡ್ಬೇಕು. ಈಗಾಗಲೇ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಸರ್ಕಾರ ಹೇಳಿರುವಂತದ್ದು. ಜೊತೆಗೆ ಅವ್ರಿಗೂ ಕೂಡ ಏನಾದ್ರೂ ಒಂದ್ ರೀತಿ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಡ್ಬೇಕು ಅಂತ ಹೇಳಿ ಈಗಾಗಲೇ ಏನೋ ವಿಚಾರಗಳನ್ನು ಕೂಡ ಈಗ ಮುಂದಿಟ್ಟಿರುವಂತದ್ದು. ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ ರೀತಿಯಾದಂತಹ ಕ್ರಮಕ್ಕೆ ಮುಂದಾಗತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ. Santosh.
Yes, thank you Ajay. ಕಾಲ್ತುಳಿತ ದುರಂತದಲ್ಲಿ ಹನ್ನೊಂದು ಮಂದಿಯ ಸಾವು ಪ್ರಕರಣ, ಇಂದಿನಿಂದ ಅಧಿಕೃತವಾಗಿ ಸಿಐಡಿ ಅಧಿಕಾರಿಗಳ ತನಿಖೆ. R C B ವಿಜಯೋತ್ಸವದ ವೇಳೆ ನಡೆದಂತಹ ಕಾಲ್ತುಳಿತ ಪ್ರಕರಣ ಇಂದಿನಿಂದ ಅಧಿಕೃತವಾಗಿ ಸಿಐಡಿ ಅಧಿಕಾರಿಗಳ ತನಿಖೆ ಶುರುವಾಗ್ತಾ ಇದೆ. ಸಿಐಡಿ ಎಸ್ಪಿ ಶುಭನ್ವಿತಾ ನೇತೃತ್ವದ ತಂಡದಿಂದ ತನಿಖೆ. ತನಿಖಾಧಿಕಾರಿಗಳಾಗಿ ಡಿವೈಎಸ್ಪಿ ಗೌತಮ್, ಪುರುಷೋತ್ತಮ್ ನೇಮಕಗೊಂಡಿದ್ದಾರೆ. ಇಂದು ಕಾಲ್ತುಳಿತದ ಸ್ಥಳಕ್ಕೆ ಭೇಟಿ ನೀಡಲಿರುವ ಸಿಐಡಿ, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಭೇಟಿ ನೀಡಲಿರುವ ಸಿಐಡಿ ತಂಡ.
ಕಾಲ್ತುಳಿತದಿಂದ ಉಂಟಾದಂತಹ ಸ್ಥಳದಲ್ಲಿ ಸಿಐಡಿ ಟೀಮ್ ಪರಿಶೀಲನೆ ನಡೆಸಲಿದ್ದಾರೆ. Gate number seven, nineteen, eighteen, sixteen, twenty one ಇಪ್ಪತ್ತೊಂದರ ಬಳಿ ಪರಿಶೀಲನೆ ನಡೆಸ್ತಾ ಇರುವಂತಹ ಸಿಐಡಿ ತಂಡ. ಏನು ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು ಕಾಲ್ತುಳಿತ ಪ್ರಕರಣದಲ್ಲಿ, ಇಂದಿನಿಂದ ಅಧಿಕೃತವಾಗಿ ಸಿಐಡಿ ಅಧಿಕಾರಿಗಳ ತನಿಖೆ ಆರಂಭವಾಗ್ತಾ ಇದೆ. ಸಿಐಡಿ ಎಸ್ಪಿ ಶುಭನ್ವಿತಾ ನೇತೃತ್ವದ ತಂಡದಿಂದ ತನಿಖೆ ಆರಂಭವಾಗ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ವಿಜಯೋತ್ಸವದ ವೇಳೆ ನಡೆದಂತಹ ಕಾಲ್ತುಳಿತ ಪ್ರಕರಣ ಸಂಬಂಧ ಇಂದಿನಿಂದ ಅಧಿಕೃತವಾಗಿ ಸಿಐಡಿ ತಂಡದ ತನಿಖೆ ಆರಂಭವಾಗ್ತಾ ಇದೆ. ಶುಭನ್ವಿತಾ ಅವರ ನೇತೃತ್ವದ ಸಿಐಡಿ ತಂಡ ಇಂದು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಭೇಟಿ ನೀಡಲಿದ್ದಾರೆ. Gate number eleven, eight, seven, twenty one ಎಲ್ಲದರ ಬಳಿಯೂ ಇವರು ಹೋಗಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಶುಭನ್ವಿತಾ ಅವರ ನೇತೃತ್ವದ ಸಿಐಡಿ ತಂಡ ಅಧಿಕೃತವಾಗಿ ಇಂದಿನಿಂದ ಈ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಆರಂಭ ಮಾಡಲಿದ್ದಾರೆ. ಸರ್ಕಾರ ಈ ಒಂದು ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಸಿಐಡಿಗೆ ವರ್ಗಾಯಿಸಿದ್ರು ಇದರ ತನಿಖೆಯನ್ನು. ಇಂದಿನಿಂದ ಶುಭನ್ವಿತಾ ಅವರ ನೇತೃತ್ವದ ಈ ಒಂದು ತಂಡ ಅಧಿಕೃತವಾಗಿ ತನಿಖೆಯನ್ನು ಆರಂಭ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದ ಹನ್ನೊಂದು ಮಂದಿ ಸಾವು ಕೇಸ್ ಪ್ರಕರಣ ಸಂಬಂಧ ಹೈಕೋರ್ಟ್ ಮೆಟ್ಟಿಲೇರಿದ್ದ ಕೆಎಸ್ಸಿಎ ಕೆಎಸ್ಸಿಎ ಪದಾಧಿಕಾರಿಗಳ ವಿರುದ್ಧ ಬಲವಂತದ ಕ್ರಮ ಬೇಡ ಅನ್ನುವಂಥ ರೀತಿಯಲ್ಲಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಬಲವಂತದ ಕ್ರಮ ಬೇಡ ಎಂದು ಹೈಕೋರ್ಟ್ ಆದೇಶ ನೀಡಿದೆ. ತಕ್ಷಣಕ್ಕೆ ಬಂಧನದಿಂದ ಮೂವರು ಅಧಿಕಾರಿಗಳು ಬಚಾವ್. ಆದರೆ ಕೆಎಸ್ಸಿಎ ಅಧಿಕಾರಿಗಳ ವಿಚಾರಣೆಗೆ ಸಿಐಡಿ ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಕೆಎಸ್ಸಿಎ ಅಧ್ಯಕ್ಷ ರಘುರಾಮ್ ಭಟ್, ಕಾರ್ಯದರ್ಶಿ ಶಂಕರ್, ಖಜಾಂಚಿ ಜೈರಾಮ್ಗೆ ನೋಟಿಸ್ ನೀಡಲಿರುವ ಸಿಐಡಿ ಟೀಮ್. ಮೂವರಿಗೂ ನೋಟಿಸ್ ನೀಡಿ ಸೋಮವಾರ ವಿಚಾರಣೆಯನ್ನ ನಡೆಸುವ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಹನ್ನೊಂದು ಮಂದಿಯ ಕಾಲ್ತುಳಿತದಿಂದ ಉಂಟಾದಂತಹ ಸಾವಿನ ಪ್ರಕರಣಕ್ಕೆ ವಿಚಾರವಾಗಿ ಕೆಎಸ್ಸಿಎ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಆದರೆ ಇದೀಗ ಹೈಕೋರ್ಟ್ ಕೆಎಸ್ಸಿಎ ಅಧಿಕಾರಿಗಳ ವಿರುದ್ಧ ಬಲವಂತದ ಕ್ರಮ ಬೇಡ ಅನ್ನುವಂಥ ಆದೇಶವನ್ನು ನೀಡಿದೆ. ಆದರೆ ಸಿಐಡಿ ಇವರುಗಳಿಗೆ ನೋಟಿಸ್ ನೀಡಿ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದೆ. ಸೋಮವಾರ ಇವರನ್ನ ವಿಚಾರಣೆಗೆ ಬರಬೇಕು ಅನ್ನುವಂಥ ರೀತಿಯಲ್ಲಿ ನೋಟಿಸ್ ನೀಡಲಾಗಿದೆ. ಆದರೆ ತಕ್ಷಣಕ್ಕೆ ಮೂವರು ಅಧಿಕಾರಿಗಳು ಬಂಧನದಿಂದ ಬಚಾವಾಗಿದ್ದಾರೆ. ಕೆಎಸ್ಸಿಎ ಅಧಿಕಾರಿಗಳಿಗೆ ಬಲವಂತದ ಕ್ರಮ ಬೇಡ ಅಂತ ಹೈಕೋರ್ಟ್ ತೀರ್ಪನ್ನ ನೀಡಿದೆ. ಖಜಾಂಚಿ ಜೈರಾಮ್ ಮತ್ತು ಅಧ್ಯಕ್ಷ ರಘುರಾಮ್ ಭಟ್ಗೆ ಸಿಐಡಿ ನೋಟಿಸ್ ನೀಡಿದೆ. ಸೋಮವಾರ ವಿಚಾರಣಕ್ಕೆ ಬರಬೇಕು ಅನ್ನುವಂಥ ರೀತಿಯಲ್ಲಿ ಸಿಐಡಿ ನೋಟಿಸ್ ನೀಡಿದೆ. ಆದರೆ ಬಂಧನದಿಂದ ಮೂವರು ಬಚಾವಾಗಿದ್ದಾರೆ. ಹೈಕೋರ್ಟ್ ಇವರುಗಳ ಪರವಾಗಿ ತೀರ್ಪನ್ನ ನೀಡಿ ಸದ್ಯಕ್ಕೆ ಮೂವರು ಅಧಿಕಾರಿಗಳು ಬಚಾವಾಗಿದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಸಿಕ್ಕಾಪಟ್ಟೆ ಗ್ಲಾಮರ್ ಪಾತ್ರ ಮಾಡಲು ಒಪ್ಪಿಕೊಂಡ್ರ ರಶ್ಮಿಕಾ ಮಂದಣ್ಣ. ಸೌತ್ ಸಿನಿಮಾಗಿಂತ ಬಾಲಿವುಡ್ನಲ್ಲೇ ಹೆಚ್ಚು ಬ್ಯುಸಿ ಆಗಿದ್ದೇಕೆ ಈ ಕುವರಿ? ರಶ್ಮಿಕಾ, ನಿಮ್ಮ ನಗು ಕ್ಯೂಟ್, ಪಡ್ಡೆ ಹುಡುಗರ ಹಾರ್ಟ್ಗೆ ಮಾಡೇ ಬಿಟ್ರು ಶೂಟ್. ಪುಷ್ಪನ ಶ್ರೀವಲ್ಲಿಗೆ ಕಾಕ್ಟೇಲ್ ಚಿತ್ರತಂಡದಿಂದ grand welcome. Hot beauty. Filmy Bazaar ವೀಕ್ಷಿಸಿ ಇಂದು ಬೆಳಿಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
ನಾನಿದ್ದೇನೆ ಚಿಕ್ಕಪೇಟೆ ಈ ಏರಿಯಾದ ರಂಗಸ್ವಾಮಿ ಟೆಂಪಲ್ ನ ಸ್ಟ್ರೀಟ್ ರಸ್ತೆಯಲ್ಲಿ ನಾನಿದ್ದೇನೆ. ನಿಮ್ಮ ಸಮಸ್ಯೆನ ಕೇಳೋರು ಯಾರು ಸರ್?
ಎಷ್ಟೋ ವರ್ಷದಿಂದ ಕೌನ್ಸಿಲರ್ಗಳು ಇಲ್ಲ ಇಲ್ಲಿ, ಯಾರ ಹತ್ರ ಹೋಗಿ ಸಮಸ್ಯೆ ಹೇಳ್ಕೊಬೇಕು?
ಮಳೆ ಬಂದ್ರೆ ಒಳ ಚರಂಡಿ ಈಚೆ ಚರಂಡಿ ಆಗ್ಬಿಡುತ್ತೆ.
ಒಂದ್ ಗಾಡಿ ಬಂದು ವೀಲ್ ವೀಲೇ ಕಿತ್ಕೊಂಡ್ ಬಂದ್ಬಿಡ್ತೀವಿ ಹಳ್ಳದಲ್ಲಿ ಬಿದ್ದು.
ನಾವೆಲ್ಲರಿಗೂ ಮನವಿ ಸಲ್ಲಿಸ್ತಾನೆ ಇದ್ದೀವಿ, ಮಾಡ್ತೀವಿ ಅಂತ ಹೇಳ್ತಾರೆ, ಯಾರು ಮಾಡ್ತಾ ಇಲ್ಲ.
ಇವತ್ತು ರೋಡ್ ಹಾಕ್ಬಿಟ್ಟು ಹೋಗ್ತಾರೆ, ನಾಳೆ ಇನ್ನೊಬ್ಬ ಅಗಿತಾನೆ, ಅವ್ರಿಗಷ್ಟು ಬುದ್ಧಿ ಇಲ್ವಾ?
ಗ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನ ಕಚಡ ಬೆಂಗಳೂರೇ ಇದೆ. ಎಷ್ಟೋ ಗಾಡಿ ಆಕ್ಸಿಡೆಂಟ್ ಆಗಿದೆ, ನಾನು ಬಿದ್ದೋಗಿದ್ದೀನಿ ಎರಡು ಸತಿ.
ದುಡ್ಡು ವಸೂಲಿ ಮಾಡೋದಕ್ಕೆ ಏನ್ ಬೇಕೋ ಅದ್ ಮಾಡ್ತಾವ್ರಿ ಇಲ್ಲಿ.
ಆ ಕಾನೂನು ಮಾಡ್ದವನ್ಗೆ ಅದು ಯಾವ ತಗೊಂಡು ಹೊಡಿಬೇಕೋ ಗೊತ್ತಿಲ್ಲ.
ಪಬ್ಲಿಕ್ಗೆ ಬೇಕು ಸಾವಿರ ಮೇಡಮ್, ನಾವ್ ಯಾರ ಹತ್ರ ಹೋಗಿ ಹೇಳ್ಕೊಬೇಕು?
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
Welcome back. ರಾಜ್ಯದಲ್ಲಿ ಮತ್ತೆ ಹೆಮ್ಮಾರಿ ಕೊರೋನಾ ತನ್ನ ಅಟ್ಟಹಾಸವನ್ನು ಮೆರೆದಿದೆ. ರಾಜ್ಯದಲ್ಲಿ ಎಂಟುನೂರರ ಗಡಿ ದಾಟಿದಂತಹ ಕೋವಿಡ್ ಪ್ರಕರಣ. ಮತ್ತೆ ಹೆಮ್ಮಾರಿ ಕೊರೋನಾ ತನ್ನ ಅಟ್ಟಹಾಸವನ್ನು ಮೆರೆದಿದೆ. ರಾಜ್ಯದಲ್ಲಿ ಎಂಟುನೂರರ ಗಡಿ ದಾಟಿರುವಂತಹ ಕೋವಿಡ್ ಪ್ರಕರಣ. ರಾಜ್ಯದಲ್ಲಿ ಒಟ್ಟು ಎಂಟುನೂರ ಮೂವತ್ತೇಳು ಕೋವಿಡ್ ಕೇಸ್ಗಳು ವರದಿಯಾಗಿವೆ. ರಾಜ್ಯದಲ್ಲಿ ನಾನೂರ ನಲವತ್ನಾಲ್ಕು ಕೋವಿಡ್ ಪ್ರಕರಣಗಳು ಸಕ್ರಿಯವಾಗಿವೆ. ನಿನ್ನೆ ಒಂದೇ ದಿನ ನಲವತ್ತೊಂದು ಜನರಿಗೆ ಕೋವಿಡ್ ಪಾಸಿಟಿವ್.
ಇಲ್ಲಿಯವರೆಗೆ ಮುನ್ನೂರ ಎಂಬತ್ತಾರು ಕೋವಿಡ್ ರೋಗಿಗಳು ಡಿಸ್ಚಾರ್ಜ್ ಆಗಿದ್ದಾರೆ. ಒಟ್ಟು ನಾನೂರ ನಲವತ್ನಾಲ್ಕು ರೋಗಿಗಳಿಗೆ ಹೋಮ್ ಐಸೋಲೇಷನ್ ಮಾಡಲಾಗಿದೆ. ಸದ್ಯ ಶೇಕಡ ಏಳು ಪಾಯಿಂಟ್ ಒಂದರಷ್ಟಿರುವ ಕೋವಿಡ್ ಪಾಸಿಟಿವ್ ರೇಟ್. ರಾಜ್ಯದಲ್ಲಿ ಕೊರೋನಾ ತನ್ನ ಅಟ್ಟಹಾಸವನ್ನ ಮತ್ತೆ ಮುಂದುವರೆಸಿದೆ. ಒಟ್ಟು ಎಂಟುನೂರ ಮೂವತ್ತೇಳು ಪ್ರಕರಣಗಳು ವರದಿಯಾಗಿವೆ. ಎಂಟುನೂರರ ಗಡಿ ದಾಟಿಬಿಟ್ಟಿದೆ ಕೋವಿಡ್ ಪ್ರಕರಣ ರಾಜ್ಯದಲ್ಲಿ. ಒಟ್ಟು ನಾನೂರ ನಲವತ್ನಾಲ್ಕು ಸಕ್ರಿಯ ಕೋವಿಡ್ ಪ್ರಕರಣಗಳು ವರದಿಯಾಗಿವೆ. ಇನ್ನು ಒಂದೇ ದಿನ ನಲವತ್ತೊಂದು ಜನರಿಗೆ ರಾಜ್ಯದಲ್ಲಿ ಕೋವಿಡ್ ಪಾಸಿಟಿವ್ ಕಂಡು ಬಂದಿದೆ. ಇಲ್ಲಿಯವರೆಗೂ ಮುನ್ನೂರ ಎಂಬತ್ತಾರು ಜನ ಡಿಸ್ಚಾರ್ಜ್ ಆಗಿದ್ದಾರೆ. ನಾನೂರ ನಲವತ್ನಾಲ್ಕು ಜನರಿಗೂ ಹೆಚ್ಚು ಹೋಮ್ ಐಸೋಲೇಷನ್ ಅಲ್ಲಿದ್ದಾರೆ. ಸದ್ಯ ರಾಜ್ಯದಲ್ಲಿ ಕೋವಿಡ್ ಪಾಸಿಟಿವ್ ರೇಟ್ ಶೇಕಡ ಏಳು ಪಾಯಿಂಟ್ ಒಂದಿದೆ. ಏಳು ಪಾಯಿಂಟ್ ಒನ್ ಪರ್ಸೆಂಟೇಜ್ನಲ್ಲಿ ಕೋವಿಡ್ ಪಾಸಿಟಿವ್ ರೇಟ್ ಇದೆ. ಒಟ್ಟು ಎಂಟುನೂರ ಮೂವತ್ತೇಳು ಪ್ರಕರಣಗಳು ವರದಿಯಾಗಿವೆ. ನಾನೂರ ನಲವತ್ನಾಲ್ಕು ಆಕ್ಟಿವ್ ಕೇಸಸ್ ವರದಿಯಾಗಿವೆ. ನಿನ್ನೆ ಒಂದೇ ದಿನ ರಾಜ್ಯದಲ್ಲಿ ನಲವತ್ತೊಂದು ಜನರಿಗೆ ಪಾಸಿಟಿವ್ ಪ್ರಕರಣ ಕಂಡುಬಂದಿದೆ. ಇಲ್ಲಿಯ ತನಕವೂ ಮುನ್ನೂರ ಎಂಬತ್ತಾರು ಕೋವಿಡ್ ಪೇಷಂಟ್ಸ್ ಡಿಸ್ಚಾರ್ಜ್ ಆಗಿದ್ದಾರೆ ಚಿಕಿತ್ಸೆಯನ್ನು ಪಡೆದು. ನಾನೂರ ನಲವತ್ನಾಲ್ಕು ಜನ ಹೋಮ್ ಐಸೋಲೇಷನ್ನಲ್ಲಿದ್ದಾರೆ. ರಾಜ್ಯದಲ್ಲಿ ಸದ್ಯಕ್ಕೆ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟೇಜ್ನಲ್ಲಿ ಕೋವಿಡ್ ಪಾಸಿಟಿವ್ ರೇಟ್ ಇದೆ. ಹೆಚ್ಚಿನ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಆದರೆ ಸಣ್ಣ ಪುಟ್ಟ ಜ್ವರ, ನೆಗಡಿ, ಕೆಮ್ಮು ಬಂದಾಗ ತಾವು ಐಸೋಲೇಟ್ ಆಗಿದ್ದು ಅದಕ್ಕೆ ತಕ್ಕಂತಹ ಚಿಕಿತ್ಸೆಯನ್ನು ಪಡೆದ್ರೆ ಸೂಕ್ತ ಅನಿಸುತ್ತೆ. ಕ್ಲೆನ್ಲಿನೆಸ್ ಅಗೇನ್, ಹೈಜೀನ್ನ ಮೇಂಟೈನ್ ಮಾಡಿದ್ರೆ ಈ ಥರದ ಪಾಸಿಟಿವ್ ಪ್ರಕರಣಗಳಿಂದ ತಾವು ಬಚಾವಾಗಬಹುದು ಅನ್ನುವಂಥ ರೀತಿಯಲ್ಲಿ ಡಾಕ್ಟರ್ಸ್ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಆದರೆ ಸದ್ಯಕ್ಕಂತೂ ಎಂಟುನೂರರ ಗಡಿ ರಾಜ್ಯದಲ್ಲಿ ಕೋವಿಡ್ ದಾಟಿದೆ. ಎರಡು ಟಿಪ್ಪರ್ ಲಾರಿಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಕೂದಲೆಳೆ ಅಂತರದಲ್ಲಿ ಪಾರಾದಂತಹ ಹೋಟೆಲ್ ಸಿಬ್ಬಂದಿ. ಎರಡು ಟಿಪ್ಪರ್ ಲಾರಿಗಳ ನಡುವೆ ಮುಖಾಮುಖಿ ಡಿಕ್ಕಿ, ಕೂದಲೆಳೆ ಅಂತರದಲ್ಲಿ ಪಾರಾದಂತಹ ಹೋಟೆಲ್ ಸಿಬ್ಬಂದಿ. ಮಂಡ್ಯ ಜಿಲ್ಲೆಯ ಹೊಸೂರು ಗೇಟ್ ಬಳಿ ಈ ಒಂದು ಅಪಘಾತ ಸಂಭವಿಸಿದೆ. ಭೀಕರ ಅಪಘಾತದ ದೃಶ್ಯ ಸ್ಥಳೀಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಟಿಪ್ಪರ್ ಲಾರಿಗೆ ಡಿಕ್ಕಿ ಹೊಡೆದು ಹೋಟೆಲ್ಗೆ ನುಗ್ಗಿದಂತಹ ಲಾರಿ. ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದವರು ಜಸ್ಟ್ ಮಿಸ್ ಆಗಿದ್ದಾರೆ ಈ ಒಂದು ಡೆಡ್ಲಿ ಆಕ್ಸಿಡೆಂಟ್ ಇಂದ. ಲಾರಿ ಚಾಲಕರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ, ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಎರಡು ಟಿಪ್ಪರ್ ಲಾರಿಗಳ ನಡುವೆ ಭೀಕರ ಅಪಘಾತ, ಮುಖಾಮುಖಿ ಡಿಕ್ಕಿಯಾಗಿದೆ. ಡಿಕ್ಕಿಯಾಗಿ ಹೋಟೆಲ್ ಒಳಗಡೆ ಟಿಪ್ಪರ್ ಲಾರಿ ನುಗ್ಗಿದೆ. ಅಲ್ಲಿ ಕೆಲಸ ಮಾಡ್ತಿದ್ದಂಥವರು ತಾವು ವಿಜುವಲ್ಸ್ ಅಲ್ಲಿ ನೋಡಬಹುದು, ಟಿಪ್ಪರ್ ಲಾರಿ ಡಿಕ್ಕಿಯಾಗಿ ಸೀದಾ ಹೋಟೆಲ್ ಒಳಗಡೆ ನುಗ್ಗಿದೆ. ಮಂಡ್ಯದ ಹೊಸೂರ್ ಗೇಟ್ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಆದರೆ ಕೂದಲೆಳೆ ಅಂತರದಲ್ಲಿ ಹೋಟೆಲ್ನ ಸಿಬ್ಬಂದಿ ಪಾರಾಗಿದ್ದಾರೆ. ಯಾರಿಗೂ ಕೂಡ ಯಾವ ಅಪಘಾತವೂ ಅಪಾಯವೂ ಸಂಭವಿಸಿಲ್ಲ. ಆದರೆ ಟಿಪ್ಪರ್ ಡ್ರೈವರ್ಸಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅವರನ್ನ ಚಿಕಿತ್ಸೆಗೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದವರು ಗಾಡ್ಸ್ ಗ್ರೇಸ್ ಜಸ್ಟ್ ಮಿಸ್, ಜಸ್ಟ್ ಬಚಾವಾಗಿದ್ದಾರೆ. ಎರಡು ಟಿಪ್ಪರ್ ಲಾರಿಗಳು ಮುಖಾಮುಖಿ ಡಿಕ್ಕಿಯಾಗಿ ಒನ್ ಸೈಡೆಡ್ ಆಗಿ ಅದು ಹೋಟೆಲ್ ಒಳಗಡೆ ಡೈರೆಕ್ಟ್ ಆಗಿ ನುಗ್ಗಿಬಿಟ್ಟಿದೆ. ಪುಣ್ಯಕ್ಕೆ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಂಥವರು ಜಸ್ಟ್ ಮಿಸ್ ಆಗಿದ್ದಾರೆ ಈ ಒಂದು ಡೆಡ್ಲಿ ಆಕ್ಸಿಡೆಂಟಿಂದ. ಯಾರಿಗೂ ಕೂಡ ಯಾವ ಪ್ರಾಣಾಪಾಯವೂ ಸಂಭವಿಸಿಲ್ಲ. ಇನ್ಫ್ಯಾಕ್ಟ್ ಡ್ರೈವರ್ಸು ಕೂಡ ಸೇಫ್ ಆಗಿದ್ದಾರೆ, ಅವ್ರಿಗೂ ಕೂಡ ಪ್ರಾಣಾಪಾಯ ಸಂಭವಿಸಿಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿವೆ. ಅವರನ್ನ ಇಬ್ಬರೂ ಡ್ರೈವರ್ಸನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಂಡ್ಯದ ಹೊಸೂರು ಗೇಟ್ ಬಳಿ ಈ ಒಂದು ಅಪಘಾತ ಸಂಭವಿಸಿದೆ. ಡಿವೈಡರ್ಗೆ ಕಾರು ಡಿಕ್ಕಿಯಾಗಿ ನಾಲ್ವರಿಗೆ ಗಂಭೀರ ಗಾಯ ಆಗಿದೆ. ಡಿವೈಡರ್ಗೆ ಕಾರು ಡಿಕ್ಕಿ ಹೊಡೆದು ನಾಲ್ವರಿಗೆ ಗಂಭೀರ ಗಾಯಗಳಾಗಿವೆ. ಶಿವಾನಂದ ಸರ್ಕಲ್ ಬಳಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿರುವಂತಹ ಕಾರು. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ಕಡೆ ತೆರಳುತ್ತಾ ಇದ್ದಂತಹ ನಾಲ್ವರು ಈ ವೇಳೆ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಕಾರು ಡಿಕ್ಕಿ ಹೊಡೆದಿದೆ. ಇಬ್ಬರು ಮಕ್ಕಳು ಸೇರಿದಂತೆ ನಾಲ್ವರಿಗೆ ಗಂಭೀರ ಗಾಯಗಳಾಗಿವೆ. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಕಡೆ ತೆರಳುತ್ತಾ ಇದ್ರು. ಡಿಕ್ಕಿಯ ರಭಸಕ್ಕೆ ಪುಡಿಪುಡಿಯಾದಂತಹ ಡಿವೈಡರ್ ಬ್ಲಾಕ್. ಸ್ಥಳಕ್ಕೆ ಹೈಗ್ರೌಂಡ್ ಸಂಚಾರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಮೆಜೆಸ್ಟಿಕ್ ಕಡೆ ಹೋಗ್ತಾ ಇದ್ರು ನಾಲ್ವರು ತಮ್ಮ ಕಾರ್ನಲ್ಲಿ. ಆದರೆ ಶಿವಾನಂದ ಸರ್ಕಲ್ ಬಳಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ವಿಜುವಲ್ಸ್ ಅಲ್ಲಿ ತಾವು ನೋಡಬಹುದು. ಶಿವಾನಂದ ಸರ್ಕಲ್ನ ಡಿವೈಡರ್ಗೆ ನಾಲ್ಕು ಜನ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಕಡೆ ತೆರಳುತ್ತಾ ಇದ್ರು. ಕಾರು ಆ ಡಿವೈಡರ್ಗೆ ಡಿಕ್ಕಿ ಹೊಡೆದು ಕಾರಿನ ಪರಿಸ್ಥಿತಿ ತಾವು ಗಮನಿಸಬಹುದು. ಪೂರ್ತಿ ಗಾಜು ಪುಡಿಪುಡಿಯಾಗಿದೆ. ಕಾರಿನ ಪರಿಸ್ಥಿತಿ ಪೂರ್ತಿ ನಜ್ಜುಗುಜ್ಜಾಗಿದೆ. ಬೆಂಗಳೂರಿನ ಶಿವಾನಂದ ಸರ್ಕಲ್ನಲ್ಲಿ ಆಗಿರುವಂತಹ ಒಂದು ಘಟನೆ. ತಡರಾತ್ರಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದಂತಹ ಸಂದರ್ಭ ಕಾರು ಡಿಕ್ಕಿ ಹೊಡೆದಿದೆ ಡಿವೈಡರ್ಗೆ. ಇಬ್ಬರು ಮಕ್ಕಳು ಸೇರಿದಂತೆ ನಾಲ್ವರಿಗೆ ಗಂಭೀರ ಗಾಯಗಳಾಗಿವೆ. ಡಿಕ್ಕಿಯ ರಭಸಕ್ಕೆ ಪೂರ್ತಿ ಕಾರೇ ಜಖಂಗೊಂಡಿದೆ, ಗಾಜೆಲ್ಲ ಪುಡಿ ಪುಡಿಯಾಗಿದೆ. ಹೈಗ್ರೌಂಡ್ ಸಂಚಾರಿ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ.
फोन जनाब मेरा फोन इशू नहीं कर दो, फोन मंग लिया क्या आदमी जो जो।
ಬೈಕ್ಗೆ ಡಿಕ್ಕಿಯನ್ನು ತಪ್ಪಿಸಲು ಹೋಗಿ ಮೊಗುಚಿ ಬಿದ್ದಿದೆ ಒಂದು ಆಟೋ. ಬೈಕ್ಗೆ ಡಿಕ್ಕಿಯನ್ನು ತಪ್ಪಿಸಲು ಹೋಗಿ ಮೊಗುಚಿ ಬಿದ್ದಿದೆ ಆಟೋ. ಆಟೋ ಮೊಗುಚಿ ಬಿದ್ದಂತಹ ಹಿನ್ನೆಲೆ ಆಟೋ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗದ ವಿನೋಬ ನಗರದ ಬಳಿ ಸಂಭವಿಸಿದಂತಹ ಭೀಕರ ಅಪಘಾತ. ಶಿವಮೊಗ್ಗದ ಮಂಡ್ಲಿ ನಿವಾಸಿ ವಲ್ವ ಮೃತ ದುರ್ದೈವಿ.
ಆಟೋದಲ್ಲಿದ್ದಂತಹ ಪ್ರಯಾಣಿಕರಿಗೆ ಗಾಯಗಳಾಗಿವೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ವಿನೋಬ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಶಿವಮೊಗ್ಗದ ವಿನೋಬ ನಗರ ಬೈಕ್ಗೆ ಡಿಕ್ಕಿಯನ್ನ ತಪ್ಪಿಸೋದಕ್ಕೆ ಹೋಗಿ ಆಟೋ ಡ್ರೈವರ್ ಸೈಡ್ಗೆ ಎಳೆದಿದ್ದಾರೆ. ಆಟೋ ಟೋಟಲಿ ಮೊಗಚಿ ಬಿದ್ಕೊಂಡ್ಬಿಟ್ಟಿದೆ. ಮೊಗಚಿ ಬಿದ್ದಂತಹ ಪರಿಣಾಮ ಡ್ರೈವರ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ, ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಡ್ರೈವರ್, ಆಟೋ ಡ್ರೈವರ್. ಬೈಕ್ಗೆ ಆಕ್ಸಿಡೆಂಟ್ ತಪ್ಪಿಸೋದಕ್ಕೆ ಹೋಗಿ ಆಟೋನೇ ಮುಗುಚಿ ಬಿದ್ದು ಆಟೋ ಡ್ರೈವರ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗದ ಮಂಡ್ಲಿ ನಿವಾಸಿ ವಲ್ವ ಸತ್ತಿರುವಂತಹ ದುರ್ದೈವಿ. ಆಟೋದಲ್ಲಿದ್ದಂತಹ ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿವೆ, ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಶಿವಮೊಗ್ಗದ ವಿನೋಬ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.